ಜರಿ ಫಾಲ್ಸ್ನ ನೋಡಿಕೊಂಡು ಈಗ ನಾವು ಶೂಟಿಂಗ್ ಸ್ಪಾಟನ್ನು ನೋಡೋದಕ್ಕೆ ಬಂದಿದ್ದೀವಿ. ಅಲ್ಲಿದೆ ನೋಡಿ ಶೂಟಿಂಗ್ ಸ್ಪಾಟು, ಅಲ್ಲಿ ಜನ ನಿಂತಿದ್ದಾರೆ. ಸೊ ಈಗ ಆ ಒಂದು ಲೊಕೇಶನ್ಗೆ ನಾವು ಹೋಗಬೇಕು. ಸುತ್ತ ಈ ರೀತಿಯಾಗಿ ಈ ಥರ ನಿಮಗೆ ಕಾಣುತ್ತೆ ಈ ಒಂದು ಶೂಟಿಂಗ್ ಸ್ಪಾಟಲ್ಲಿ. ಸೊ ಬ್ಯೂಟಿಫುಲ್ ಆಗಿದೆ. ಸ್ವಲ್ಪ ಬಿಸಿಲಿದೆ. ಸೊ ಮಳೆ ಏನಾದರೂ ಬಂದರೆ ನಿಮಗೆ ಇದು ವ್ಯೂ ಸರಿಯಾಗಿ ಕಾಣಲ್ಲ, ಕಂಪ್ಲೀಟಾಗಿ ಮಧ್ಯದಲ್ಲಿ ಕ್ಲೌಡ್ಸ್ ಬಂದ್ಬಿಡುತ್ತೆ. ಸೊ ಆಗ ಎಲ್ಲ ಫಾಗಿ ಫಾಗಿ ಆಗುತ್ತೆ. ಶೂಟಿಂಗ್ ಸ್ಪಾಟ್ಗೆ ಹೋಗುವಂತಹ ಒಂದು ದಾರಿ ಇಲ್ಲಿದೆ ನೋಡಿ. ಸೊ ಶೂಟಿಂಗ್ ಸ್ಪಾಟ್ಗೆ ಹೋಗುವಂತಹ ಈ ಒಂದು ಸಣ್ಣ ದಾರಿಲಿ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಜನ ಕಾಣ್ತಾ ಇದ್ದಾರಲ್ಲ, ಸೊ ಅಲ್ಲಿಗೆ ಈಗ ನಾವು ಹೋಗ್ತಾ ಇದ್ದೀವಿ. ವಾವ್, ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಈ ಒಂದು ಸ್ಪಾಟ್. ಅದ್ಭುತ ಅದ್ಭುತ ಪ್ರಪಂಚಕ್ಕೆ ಬಂದಂಗೆ ಅನಿಸ್ತಾ ಇದೆ ನನಗೆ. ವಾವ್, ಇಲ್ಲಿ ನೋಡಿ ಯಾವ ಥರ ಕಾಣ್ತಾ ಇದೆ. ಸೊ ಒಂದು ಕಡೆ ಬಿಸಿಲು ಕಾಣುತ್ತೆ, ಒಂದು ಕಡೆ ನಿಮಗೆ ನೆರಳು ಕಾಣುತ್ತೆ. ಸೊ ಆ ಮೋಡದ ಒಂದು ನೆರಳು ಆ ಬೆಟ್ಟದ ಮೇಲೆ ಬಿದ್ದಿದೆ ನೋಡಿ. ಸೊ ಅದರ ಪಕ್ಕದಲ್ಲೇ ನಿಮಗೆ ಬಿಸಿಲು ಕಾಣುತ್ತೆ. ಬ್ಯೂಟಿಫುಲ್ ಸ್ಪಾಟ್ ಇದು, ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಸ್ಪಾಟನ್ನು ನೋಡ್ತಾ ಇದ್ದೀರಾ ಈಗ ನೀವು. ಬ್ಯೂಟಿಫುಲ್, ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದರೆ. ಸೊ ನಿನ್ನೆಯಿಂದ ಕಂಪ್ಲೀಟ್ ನಿನ್ನೆ ರಾತ್ರಿ ಮಳೆ ಆಗಿದೆ. ಸೊ ಹೀಗಾಗಿ ಸ್ವಲ್ಪ ಲೈಟಾಗಿ ಗ್ರೀನಾಗಿ ಕಾಣ್ತಾ ಇದೆ ನಮಗೆ. ಸೊ Chikkamagaluru ಲ್ಲಿ ಒಂದು ವಾರದಿಂದ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಸೊ ಈಗ ಈ ಒಂದು ಪೀಕ್ಗಳಲ್ಲಿ ಬ್ಯೂಟಿಫುಲ್ ಆಗಿ ಗ್ರೀನ್ರಿ ಕಾಣ್ತಾ ಇದೆ ನಮಗೆ. ಈಗ ನೀವು ಅದ್ಭುತವಾದಂತಹ ಒಂದು ಈ ಒಂದು ಲೊಕೇಶನನ್ನು ನೋಡ್ತಾ ಇದ್ದೀರಾ. ಸ್ಪಾಟು ಹಲವಾರು ಸಿನಿಮಾಗಳ ಒಂದು ಚಿತ್ರೀಕರಣ ಈ ಒಂದು ಸ್ಪಾಟಲ್ಲಿ ಆಗಿದೆ ಅಂತೆ. ಸೊ ನಿಜವಾಗ್ಲೂ ಇದೊಂದು ಮಾಯಾಲೋಕನೇ ಅಂತ ಅನಿಸುತ್ತೆ, ಪ್ರಕೃತಿಯ ಒಂದು ಮಾಯಾಲೋಕ. ಒಂದು ಮಾಯಾಲೋಕನ ಈಗ ನೀವು ನೋಡ್ತಾ ಇದ್ದೀರಾ.
ಸೊ ಅಲ್ಲಿ ಅದು ರೋಡು, ಅಲ್ಲಿ ಗಾಡಿಗಳೆಲ್ಲ ಬರ್ತಾ ಇದೆ ನೋಡಿ. ಅಲ್ಲಿ ಒಂದು ವೆಹಿಕಲ್ ಬರ್ತಾ ಇದೆ ನೋಡಿ ಅಲ್ಲೊಂದು. ಸೊ ಹಿಂಗೆ ಮೇಲ್ಗಡೆ ಹೋದರೆ ನೆಕ್ಸ್ಟು ಅದು ಬಾಬಾ ಬುಡನ್ಗಿರಿಗೆ ಹೋಗುತ್ತೆ. ಹ್ಞೂ ಅದ್ಭುತವಾದಂತಹ ಒಂದು ಪರ್ವತಗಳ ಶ್ರೇಣಿ ಇದು. ಈ ಬೆಟ್ಟ ನಿಂದು, ಆ ಬೆಟ್ಟ ನಂದ. ಹಾಂ, ಚೆನ್ನಾಗಿದೆ ಇಮ್ಯಾಜಿನೇಷನ್ನು. ಶೂಟಿಂಗ್ ಸ್ಪಾಟ್ ನೋಡ್ತಾ ಇದ್ದಂತಹ ನಮ್ಮ ಫ್ರೆಂಡ್ಸು ಇಲ್ಲೋ ಎಲ್ಲೋ ಮಿಸ್ ಆಗಿದ್ದಾರೆ. ಈಗ ಅವ್ರನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. Hey Uday, where are you man? Uday, where are you? ಎಲ್ಲದಿರಾ? ಏ ಅಲ್ಲೆದಕ್ಕೆ ಹೋಗಿದ್ರಿ? ಅಲ್ಲೇನು ಮಾಡ್ತಾ ಇದ್ದೀರಿ? ಹಾಂ, ಕೆಳಗಡೆ ಹೋಗಿ ಬಂದ್ರಾ? ಏನಿದೆ ಕೆಳಗಡೆ? ಹಾಂ,
ಇಲ್ಲ, ಜರಿ ಇದೆ, ವಾಟರ್ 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 ಜರಿ ಇದೆ, ಡೀಪ್ ಇದೆ.
ಚೆನ್ನಾಗಿದೆಯಾ? ಹಾಂ, ಡೀಪ್ ಆಯ್ತಾ?
Nice to go see.
ಹೌದಾ, ನಾನು ನಿಮ್ಮನ್ನ ಅಲ್ಲಿ ಹುಡುಕ್ತಾ ಇದ್ದೆ. ಓಕೆ, ಹೋಗೋಣ ಹೋಗೋಣ ಇಲ್ಲಿಂದ.
Yes,
How is the shooting spot?
very nice, very nice, fantastic, fantastic.
Very nice. Enjoyed the location? Enjoyed the location? Okay, let's go back to our vehicle. Our vehicle is waiting for us. ಈ ಒಂದು ಶೂಟಿಂಗ್ ಸ್ಪಾಟನ್ನ ಬಿಟ್ಟು ಹೋಗೋಕೆ ನನಗೆ ಮನಸ್ಸೇ ಬರ್ತಾ ಇಲ್ಲ. ಇಲ್ಲೇ ಇದ್ಬಿಡೋಣ, ಅದ್ಭುತ ಐತಿ. ಇಂಥ ಚೆನ್ನಾಗಿರೋ ಲೊಕೇಶನ್ಗೆ ನೀನು ಏನೇನೋ ಕಮೆಂಟ್ ಆಗ್ತಾ ಇದೆಯಾ, ಬ್ಯಾಡ್ ಕಮೆಂಟ್ ಆಗ್ತಾ ಇದೆಯಾ? ಹಾಂ.
Actually ಒಂದು ಚೇರ್ ಕುತ್ಕೋತಿದ್ರು.